ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ವನ. ರಾಮ ಲಕ್ಷ್ಮಣ ಸೀತೆಯರು ವಾಸ ಮಾಡಿ ಹೋದಂತಾಗಿದೆ ಈ ಸ್ಥಳ. ವಾವ್. ಒಂದಕ್ಕೊಂದು ಚಿಲಿಪಿಲಿಯ ಕಲರವನ್ನು ಕೇಳ್ತಾ ಇದ್ರೆ ಈ ನನ್ನ ಮನಸ್ಸಿಗೆ ಏನೋ ಒಂಥರ ಆನಂದವಾಗ್ತಾ ಇದೆ. ತನ್ನನೆ ತಂಗಾಳಿ ಬೀಸಿ ಮದುವೆ ಚಪ್ಪರವಾದ ಈ ಗಿಡ ಮರಗಳು, ಯಾವ ಭೇದ ಭಾವ ಇಲ್ಲದೇನೆ ಹರಿಯುವ ಆ ಜಲ, ವಾವ್, ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ಪ್ರೀತಿಯನ್ನು ಕಾಣದ ಈ ನನ್ನ ಮನಸ್ಸು ಇಂದ್ಯಾಕೋ ಈ ನಿಸರ್ಗ ದೇವತೆ ಮಡಿಲಲ್ಲಿ ಪ್ರೀತಿ ಕಾಣುವಂತಾಗಿದೆ. ಏನೇ ಆಗಲಿ, ಅಹಂಕಾರದಿಂದ ತುಂಬಿದ ಈ ನನ್ನ ಮನಸ್ಸು ಇಂದೇಕೋ ಹಕ್ಕಿಯಾಗಿ ಬಾನೆತ್ತರಕ್ಕೆ ಹಾರುವ ಆಸೆ ಆಗ್ತಾ ಇದೆ. ಓಹೋ, ಸಮಯ ತುಂಬಾ ಆಗ್ತಾ ಇದೆ. ಸಮಯ ಆಗಿದ್ದೇ ಗೊತ್ತಾಗ್ಲಿಲ್ಲ. ಇರ್ಲಿ, ಇವತ್ತ್ಯಾಕೋ ಹುಣ್ಣಿಮೆ ಚಂದ್ರನ ಬೆಳಕು ಈ ಭೂಮಿ ಬಿದ್ದು ಯಾಕೋ ಹೊಂಗನಸು ತನ್ನಂತ ಆಗ್ತಾ ಇದೆ. ಈ ಹಕ್ಕಿಗಳಂತೆ ನನಗೂ ಕೂಡ ಹಾಡಬೇಕೆಂಬ ಆಸೆ ಆಗ್ತಾ ಇದೆ. ಓ ನನ್ನ ಮುದ್ದು ಕೋಗಿಲ್ಗಳೇ, ನಾನು ಕೂಡ ನಿಮ್ಮಂತೆ ಹಾಡಲೇನು? ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಓಹೋ, ಶ್ರೀಮಂತರ ಗಿಳಿ ಜಿಂಕೆ ಮೇರೆಯಾಗಿ ಅಶೋಕವನದಲ್ಲಿ ಒಬ್ಬಂಟಿಯಾಗಿ ಹಾಡಿ ಕುಣಿತಿದೆಯಲ್ಲ, ಏನು ನೃತ್ಯ, ಏನು ಲಾವಣ್ಯ, ಏನು ನೃತ್ಯ, ದೇವಲೋಕದ ಕನ್ಯರೇ ದರಿಗಿಳಿದು ಬಂದಂತಾಗಿದೆ.
ಯಾರು ಯಾರವರು?
ನಾನೇ ನಿಮ್ಮ ಫ್ಯಾಕ್ಟರಿಯ ಮಿಲ್ ಮ್ಯಾನೇಜರ್.
ಓಹೋ, ನೀನಾ? ಇರ್ಲಿ, ನೀನಿಲ್ಲಿಗೆ ಬಂದ ಕಾರಣ?
ಬಂದ ಕಾರಣ ಸೌಂದರ್ಯದ ತುಂಬಿ ತುಳುಕುತ್ತಿರುವ ನಿನ್ನ ಯೌವನವನ್ನು ಹೇರಲು ಬಂದಿರುವೆ.
ನೋಡಿ, ನೀವು ಮಾತಾಡ್ತಿರುವ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ.
ನಿನಗೆ ತಿಳಿಸಿ ಹೇಳಲು ನೀನೇನು ಹಸಿಗುಸ ಅರೆ ತುಂಬಿ ನಿಂತ ಹೆಣ್ಣು. ಸೌಂದರ್ಯವೆಂಬುದು ಇದೇ ಹರಿಯದ ವಯಸ್ಸಿನಲ್ಲಿ ಮಾತ್ರ ಇರುತ್ತದೆ. ಅದನ್ನ ಕಳೆದುಕೊಳ್ಳಬೇಡ. ಸುಮ್ಮನೆ ಹಠ ಮಾಡದೆ ಈ ನಾಗೇಂದ್ರನು ಪತಿಯನ್ನು ಸ್ವೀಕಾರ ಮಾಡು.
ಏ ನಾಗೇಂದ್ರ, ಹೆಣ್ಣು ಹೊಲಿದರೆ ಮಾರಿ, ಮುನಿದರೆ ಹೆಮ್ಮಾರಿ. ಅಷ್ಟೇ ಅಲ್ಲ ಕಣೋ, ಈ ಹೆಣ್ಣು ಶಿವನ ಉರಿಗಣ್ಣು, ಇವಳ ಕಣ್ಣು ಮೂರನೇ ಕಣ್ಣು. ಅಷ್ಟೇ ಯಾಕೋ, ನಿನ್ನನ್ನು ಹೆತ್ತು ಹೊತ್ತು ಸಾಕಿ ಸಲುಹಿದ ನಿನ್ನ ಹೆತ್ತು ತಾಯಿ ಕೂಡ ಒಂದು ಹೆಣ್ಣು ಎಂಬುದನ್ನ ಮರಿಬೇಡ. ಅಷ್ಟೇ ಯಾಕೋ, ಸಕಲ ಜೀವರಾಶಿಗಳಿಗೂ ಹೆಣ್ಣೆ ಮೂಲ. ಅದು ನಿನ್ನಂತವನಿಗೇನು ಗೊತ್ತು?
ಓಹೋ, ಸತಿ ಶಿರೋಮಣಿಯರು ತೊಟ್ಟಲಿದ್ದ ಹಸಿಗುಸಿ ಗೊತ್ತು ತಾಯಿದೆ ಹಾಲು ಹೇಗಿದೆ ಅಂತ. ಅಂತ ಆಚಾರ ವಿಚಾರ ಈ ಸಮಯದಲ್ಲಿ ತೆಗೆಯಬೇಡ. ಸುಮ್ಮನೆ ಹಠ ಮಾಡದೆ ಈ ನಾಗೇಂದ್ರನು ಪತಿಯನ್ನು ಸ್ವೀಕಾರ ಮಾಡು. ಇಲ್ಲಾಂದ್ರೆ ಹಕ್ಕಿಯಂತೆ ಹಾರಿ ಹೋಗುದು ನಿನ್ನ ಪ್ರಾಣ.
ಏ, ಇದೇ ಈ ಭೂಮಿ ತಾಯಿಯ ಮಡಿಯಲ್ಲಿ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಆದ್ರೆ ನಿನ್ನಂತ ಷಂಡನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಸೂರ್ಯಕ್ಕೆ ಬರುವ ಹೆಣ್ಣು ನಾನಲ್ಲ. ಏ ನಾಗೇಂದ್ರ, ನನ್ನಂತೆ ನಿನಗೆ ಅಕ್ಕ ತಂಗಿರಿದ್ರೆ ಅವರು ಕೂಡ ಇದೇ ರೀತಿ ವರ್ತಿಸ್ತಾ ಇದ್ದೇನು? ಏ ರಾಕ್ಷಸ, ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ಸುಮ್ಮನೆ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಭಾಗ್ಯ. ಕಂಡದ್ದು ಕಾಗೆ ಆದರೂ ಕೂಗಿದ್ದು ಕೋಗಿಲೆ ಆಗಲೇಬೇಕು. ನಿನ್ನಂತ ರಸ ತುಂಬಿ ನಿಂತಿರುವ ಹೆಣ್ಣನ್ನು ಕಚ್ಚಿ ತಿನ್ನದೆ ಬಿಡಲಾರ ಈ ನಾಗೇಂದ್ರ.
ಏ ಮಿಸ್ಟರ್ ನಾಗೇಂದ್ರ, ಇಡೀ ಸಾಮ್ರಾಜ್ಯಕ್ಕೆ ಒಡೆಯನಾದ 10 ತಲೆಯ ರಾವಣ ಕೇವಲ ಸೀತಾಮಾತೆಯ ಕೂದಲಿನ ಕೊಂಕು ಕೂಡ ಮುಟ್ಟಲು ಸಾಧ್ಯವಿಲ್ಲ ಅಂದಾಗ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಈಗಲೇ ಎದ್ದು ಬಂದು ಸಮಾಜದ ಗರತಿಯರು ಚಪ್ಪಲಿಂದ ಹೊಡಿತಾರೆ, ಎಚ್ಚರವಾಗಿರು.
ಎಚ್ಚರ! ನನಗೆ ಎಚ್ಚರ ಹೇಳ ಹುಚ್ಚನ್ನೇ, ಕೇಳು, ನಿನ್ನ ಗರತಿರ ಸಮಾಜವನ್ನು ತೊಳೆದು ಬಿಡುತ್ತೇನೆ. ಕಾಲೇಜಿಗೆ ಸೇರುತ್ತೇನೆ ಎಂದು ಸುಳ್ಳು ಹೇಳಿ ಮತ್ತೊಬ್ಬ ಬಸ್ ಪಾಸ್ ತೆಗೆಸಿ ಮತ್ತೊಬ್ಬನ ಜೊತೆ ಕಾಮದಾಹ ತೀರಿಸಿಕೊಂಡು ಬರುವ ಹೆಣ್ಣುಗಳಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಈ ನಿನ್ನ ಸಮಾಜದಲ್ಲಿ ಎಂತೆಂತವರೋ ಮರೆಮಾಚಿ ಕೂತಿದ್ದಾರೆ ಗೊತ್ತಾ? ಸಾಹುಕಾರನ ಮನೆಗೆ ಅಡುಗೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಸುಳ್ಳು ಹೇಳಿ ನಾಲ್ಕು ಗೋಡೆಗಳ ಮಧ್ಯೆ ನಡೆದ ಘಟನೆಯನ್ನು 4 ಇಂಚು ಮೊಬೈಲ್ ನಲ್ಲಿ ನೋಡಿ ಅದೇ ಸಾಹುಕಾರನ ಜೊತೆ ಸೆರಗು ಹಾಕಿ ಮಲಗುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೊರಗಡೆ ಕೆಲಸಕ್ಕೆ ಹೋಗುತ್ತೇನೆಂದು ಹೇಳಿ ಮತ್ತೊಬ್ಬನ ಜೊತೆ ತಿಪ್ಪೆ ಗುಂಡಿಯಲ್ಲಿ ಬಿದ್ದು ಹೊರದಾಡಿ ಮೈ ಮನಸ್ಸನ್ನೆಲ್ಲ ಹೊಲಸು ಮಾಡಿಕೊಂಡು ಬರುವ ಹೆಣ್ಣುಗಳಿಸಿಲ್ಲ ಈ ನಿನ್ನ ಸುಂದರ ಸಮಾಜದಲ್ಲಿ. ಎಷ್ಟು ವರ್ಣಿಸಲೇ ನಿನ್ನ ಗರತಿದ ಸಮಾಜ ಬಗ್ಗೆ? ಎಷ್ಟು ಸಾಕ, ಇನ್ನು ಬೇಕಾ?
ಏಯ್, ಸಮಾಜದ ಘನತೆಯ ಬಗ್ಗೆ ಇಷ್ಟೆಲ್ಲ ತಿಳಿದುಕೊಂಡಿರುವ ನೀನು, ನಿನ್ನ ಹೆತ್ತ ತಾಯಿ ಕೂಡ ಮತ್ತೊಬ್ಬರಿಗೆ ಸೇರುವ ಹಾಸ ನಿನ್ನನ್ನು ಹೆತ್ತಿರಬೇಕು ಅನ್ಸುತ್ತೆ. ಏಯ್! ಒಳ್ಳೆ ರಕ್ತಕ್ಕೆ ಹುಟ್ಟಿದ್ರೆ ನೀನಿರ್ತಿ ವರ್ತಿಸ್ತಾ ಇರ್ಲಿಲ್ಲ. ತು, ನಾಲಾಯಕ, ಅದಕ್ಕಂತಲೇ ಈ ರೀತಿ ರಾಕ್ಷಸನಂತೆ ವರ್ತಿಸ್ತಾ ಇದೀಯ ನೀನು.
ಲೇ ಹುಚ್ಚು ರಂಡೆ, ಮನುಷ್ಯನೆಂದಾದ್ರೂ ಕರೆ, ಇಲ್ಲ ರಾಕ್ಷಸನೆಂದಾದರೂ ಕರೆ, ನಿನ್ನನ್ನು ಇಷ್ಟೊತ್ತಿನವರೆಗೆ ಮಾತನಾಡಲಿಕ್ಕೆ ಬಿಟ್ಟಿದ್ದೇ ತಪ್ಪಾಯ್ತು. ಬಾರಲೇ ಬಾ.
ಬೇಡ, ಬಿಡೋ ನನ್ನ, ಬಿಡೋ ನನ್ನ. ಏಯ್ ನೀಚ, ತು, ನೀನೇನಾದ್ರೂ ಈ ಸಮಯದಲ್ಲಿ ಈ ರೀತಿ ನನ್ನ ಜೊತೆ ವರ್ತಿಸಿದ್ದೆ ನಿಜವಾದ್ರೆ ನಿನ್ನ ಶಿರವನ್ನೇ ಕಡಿದು ತೋರಣ ಕಟ್ಟುವ ಶೂರರು ಇನ್ನು ಈ ಭೂಮಿಯಲ್ಲಿ ಇದ್ದಾರೆ ಎಂಬುದನ್ನು ಮಾತ್ರ ಮರಿಬೇಡ.
ಶೂರರ! ಇಡೀ ಲೋಕಕ್ಕೆ ನಾನೇ ಯಮನಾಗಿರುವಾಗ, ಇಡೀ ಲೋಕಕ್ಕೆ ನಾನೇ ಶೂರನೆನ್ನುವಾಗ ಎಲ್ಲಿಂದ ಬರೋಣ ನಿನ್ನ ಶೂರ? ಹಾಗಾದ್ರೆ ಬಂದು ಕಾಪಾಡಲಿ ನಿನ್ನ ಶೀಲವನ್ನು. ಬಾರೇ ಬಾ.
ಬೇಡ, ನನಗೇನು ಮಾಡಬೇಡ, ಪ್ಲೀಸ್ ಕಾಪಾಡಿ. ಯಾರು?
ಲೇ ಕಾಮ ತುಂಬಿದ ಪಿಶಾಚಿ, ಕೈ ಬಿಡಲೇ ಅಬಲೆ ಹೆಣ್ಣನ್ನು. ನಮ್ಮ ಹೆಣ್ಣು ಮಕ್ಕಳಿಟ್ಟುವ ಅರಿಶಿನ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟವೆಂದು ತಿಳಿದು ಬದುಕುತ್ತಿರುವವರು. ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹೆಣ್ಣು ಮುಟ್ಟಿದ್ರೆ ಬಿಡ್ತೀವಲ್ಲ?
ಏ, ಕೈ ಬಿಡ್ಬೇಕಾ? ಆ? ನನ್ನ ಚದುರಂಗಾಟದಲ್ಲಿ ಭಾಗವಹಿಸಲು ಬಂದಿರುವ ನೀನ್ಯಾರೋ ಬಚ್ಚ.
ಬಚ್ಚಲವೇ ಲುಚ್ಚ. ನಿಮ್ಮಂತ ಕೆಟ್ಟ ವಿಷ ಸರ್ಪಗಳನ್ನು ಹೇಗೆ ಮಟ್ಟ ಹಾಕುವುದು ನನಗೆ ಚೆನ್ನಾಗಿ ಗೊತ್ತು.
ಬಚ್ಚ ಅಲ್ಲಲೇ ಲುಚ್ಚ. ಅವಂದ್ರ.
ಬಚ್ಚಲೇ ಲುಚ್ಚ. ನಿಮ್ಮಂತ ಕೆಟ್ಟ ಸರ್ಪಗಳನ್ನು ಹೇಗೆ ಮಟ್ಟ ಹಾಕಬೇಕೆಂದು ಈ ಸಮರ್ಥನೆ ಚೆನ್ನಾಗಿ ಗೊತ್ತು.
ಲೇ ಸಮರ್ಥ, ಸುಮ್ಮನೆ ನನ್ನೊಂದಿಗೆ ವಾದಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ನಾಗೇಂದ್ರ, ಒಂದು ಅಬಲೆ ಹೆಣ್ಣನ್ನು ನಡು ದಾರಿಯಲ್ಲಿ ನಿಮ್ಮಂತವರ ಕೈಯಲ್ಲಿ ಕೊಟ್ಟು ಹೋಗಲು ನಾನೇನು ನಿನ್ನ ಹಾಗೆ ಮತ್ತೊಬ್ಬರ ಮನೆಯ ಮುಂದೆ ಬೀಸಾಕಿದ ಎಂಜಲು ಕೂತೆಂದು ಬದುಕುವ ನಾಯಿಯಲ್ಲ. ಗಂಡನೆಯ ಭಾರತಾಂಬೆಯ ಹೆಮ್ಮೆಯ ಪುತ್ರ.
ಈ ಹೆಣ್ಣನ್ನು ಕೈ ಬಿಟ್ಟು ಹೋದರೆ ಸರಿಯ, ಇಲ್ಲದಿದ್ದರೆ ಹರಕೆಯ ಕೋಣದಂತೆ ಕಡಿಯಬೇಕಾಗುತ್ತದೆ. ಎಚ್ಚರಲೇ.
ಎಚ್ಚರ! ನನಗೆ ಎಚ್ಚರ ಹೇಳು ಹುಚ್ಚುಗಂಡೆ. ಏ, ನೀನು ಸುಮ್ಮನೆ ನನ್ನೊಂದಿಗೆ ವಾದಿಸಬೇಡ. ಹೊರಟು ಹೋಗಲೇ ಮಗನೇ, ಹೊರಟು ಹೋಗು.
ಏನಾಗಿಲ್ಲ, ಹೊರಟು ಹೋಗಲು ಬಂದಿರಲ್ಲ, ಕಂಕಣ ಬದ್ಧವಾಗಿ ಗರತಿಯರ ಮಾನ ಕಾಪಾಡಲು ಬಂದಿರುವೆ.
ಭಾಗ್ಯಶ್ರೀ, ಇದೊಂದು ಸಮಯ ಕಳೆದರೇನಾಯಿತು, ನಿನ್ನನ್ನು ಮತ್ತೊಂದು ಸಮಯದಲ್ಲಿ ನೋಡಿಕೊಳ್ಳುತ್ತೇನೆ. ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ ಇರುತ್ತದೆ, ಆದ್ರೆ ಈ ನಗೆ ನನಗೆ ಮೈ ತುಂಬಾ ವಿಷ. ಮಗುವಿಗೆ ತಾಯಿಗೆ ಹಾಲು ಸಿಹಿ ಅನಿಸಬಹುದು, ಅದೇ ಹಾಲನ್ನು ವಿಷ ಮಾಡದಿದ್ದರೆ ನನ್ನ ಹೆಸರು ನರನಾಗರ ನಾಗೇಂದ್ರನೇ ಅಲ್ಲ.
ಹೋಗಲೇ ನಾಗೇಂದ್ರ, ಹೋಗು. ನಿಮ್ಮಂತ ಕೆಟ್ಟ ಸರ್ಪಗಳನ್ನು ಹೇಗೆ ಮಟ್ಟ ಹಾಕಬೇಕು ಈ ಸಮರ್ಥನೆಗೆ ಚೆನ್ನಾಗಿ ಗೊತ್ತು.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ಈ ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ. ಈ ನಿಮ್ಮ ಋಣನ ನಾನು ಹೇಗೆ ತೀರಿಸ್ಲಿ?
ಓಹೋ, ಶ್ರೀಮಂತರ ಮನೆ ಹೆಣ್ಣು, ನಿಮ್ಮಂತವರಿಗೂ ಇಂಥ ಕಾಲ ಬರ್ತದೆ ಅಂದ್ರೆ ನನಗೆ ಆಶ್ಚರ್ಯವಾಗುತ್ತದೆ. ಮೊದಲೇ ಓದಿದವಳು, ಮೇಲಾಗಿ ಹಣವಿದ್ದವಳು, ಹಣದಿಂದ ಕೈಲಾಸವನ್ನೇ ಧರೆಗಿಳಿಸಿದವರು. ಅಂತದ್ರಲ್ಲಿ ನಿಮ್ಮಂತವ್ರಿಗೆ ಇಂಥ ಕಾಲ ಬರ್ತದೆ ಅಂದ್ರೆ ನಿಜಕ್ಕೂ ನಂಬಲೇಬೇಕು.
ಹೌದು, ನಂಬಲೇಬೇಕು. ನಂಬುವ ಸಮಯ ಇದಾಗಿದೆ ನೋಡಿ. ಬಡವರ ರಕ್ತದಲ್ಲೇ ಕೈ ತೊಳೆದು ಅರಮನೆಯ ಪಂಜದಲ್ಲಿ ಇರುವ ನನಗೆ ನಮ್ಮಣ್ಣ ಬರೀ ಸ್ವಾರ್ಥ ಬುದ್ಧಿನೇ ತುಂಬಿದ್ದಾನೆ. ಆದ್ರೆ ನೀವು ಅದ್ಯಾವುದನ್ನು ಮನಸ್ಸಲ್ಲಿ ಇಟ್ಟುಕೊಂಡರೆ ಒಂದು ಹೆಣ್ಣಿನ ಜೀವನನ ಕಾಪಾಡಿದ್ರಿ. ನೋಡಿ, ದಯವಿಟ್ಟು ಈ ಸಮಯದಲ್ಲಿ ನಿಮ್ಮನ್ನ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ನನ್ನ ಮಾತನ್ನ ಇಲ್ಲ ಅಂತ ಹೇಳಬಾರ್ದು.
ಮಾತು, ನಿಮ್ಮಂತವರ ಮಾತು ಕೇಳಿ ನಮ್ಮಂತ ಹಾಲಿನಂತ ಸಂಸಾರವನ್ನ ಮತ್ಯಾವ ನರಕಕ್ಕೆ ದೂಡಬೇಕೆಂದು ಹೊಂಚು ಹಾಕಿದ್ದೀರಾ. ಹಣವಿದ್ದ ಶ್ರೀಮಂತರನ್ನು ಯಾವಾಗ ನಂಬಬೇಕು, ಯಾವಾಗ ಬಿಡಬೇಕು ತಿಳಿಯುವುದಿಲ್ಲ.
ನಂಬೇಕು. ನೋಡಿ, ನೀವ್ ಹೇಳುವ ಮಾತೇನು ನಿಜ ಇದೆ, ಆದ್ರೆ ಮೊದಲಿನ ಹೆಣ್ಣು ನಾನಲ್ಲ. ನನ್ನ ತಪ್ಪನ್ನೆಲ್ಲ ತಿದ್ದುಕೊಂಡು ಒಳ್ಳೆಯವಳಾಗ್ಬೇಕು, ನಿಮ್ಮ ಕೈ ಹಿಡಿಬೇಕು ಅಂತ ನಾನು ಬಯಸಿದ್ದೇನೆ.
ಭಾಗ್ಯಶ್ರೀ, ಹೆಣ್ಣಿಗೆ 108 ಬಯಕೆ, ಕಂಡ ಕಣ್ಣಿಗೆ ಹೆಣ್ಣಿಗೆ ಬಯಕೆ ತೀರಿಸಲು ನಾನೇನು ಶ್ರೀಕೃಷ್ಣ ಪರಮಾತ್ಮನಲ್ಲ. ಹಾದಿ ಬೀದಿಯಲ್ಲಿ ಓಡಾಡುವ ಅಂದ ನೋಡಿ ಹುಟ್ಟುವ ಪ್ರೀತಿ ಅವಳ ಅಂದ ಇರುವ ತನಕ, ಐಶ್ವರ್ಯ ನೋಡಿ ಹುಟ್ಟುವ ಪ್ರೀತಿ ಕಾಲಯೋಗ ಇರುವ ತನಕ.
ಆದ್ರೆ ಮನಸ್ಸಿನಲ್ಲಿ ಹುಟ್ಟುವ ಪ್ರೀತಿ ಆ ಮನುಷ್ಯ ಇರುವ ತನಕ. ಆದ್ರೆ ನಮ್ಮಣ್ಣನ ಆಜ್ಞೆಯಿಲ್ಲದೆ ನಾನು ಯಾವ ನಿರ್ಧಾರಕ್ಕೂ ಬರುವುದಿಲ್ಲ ಭಾಗ್ಯಶ್ರೀ. ನನಗೆ ಹೊತ್ತಾಯ್ತು, ನಾನಿನ್ನು ಬರ್ತೇನೆ.
ನಿಂತ್ಕೊಳ್ಳಿ. ಕೊನೆಯದಾಗಿ ನಾನು ನಿನ್ನ ಹತ್ರ ಒಂದು ಮಾತು ಹೇಳ್ತೀನಿ, ಅದನ್ನ ಕಿವಿ ಕೊಟ್ಟು ಕೇಳಿ ಹೋಗಿ. ಈ ಜೀವನದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮನ್ನೇ, ಇಲ್ಲ ಅಂದ್ರೆ ನಾನೇ ಸತ್ತು ಹೋಗ್ತೀನಿ.
ಭಾಗ್ಯಶ್ರೀ, ಸೌಂದರ್ಯ ತುಂಬಿದ ನಿಮ್ಮಂತ ನಾರಿಯರು ತನ್ನನ್ನು ತುಂಬಿದ ಕಣ್ಣಿಗೆ ಕೊರೆಯುವ ಬಣ್ಣದ ಕಡ್ಡಿ.
ಅದೇ ಬಣ್ಣದ ಕಡ್ಡಿಯಿಂದ ಚಿತ್ತಾರ ಮೂಡಿಸಿದ್ರೆ ಬಾಡಿ ಹೋದ ಬಳ್ಳಿ ಕೂಡ ಚಿಗುರುಡಿಯುತ್ತೆ.
ಚಿಗುರುಡಿಯುವ ಮುನ್ನವೇ ಬಳ್ಳಿಯನ್ನೇ ಕಿತ್ತಾಕುವ ಜನಕ್ಕ ಕರುಣೆ ಎಲ್ಲಿಂದ ಬರಬೇಕು ಭಾಗ್ಯಶ್ರೀ, ಕರುಣೆ ಎಲ್ಲಿಂದ ಬರಬೇಕು?
ನೋಡಿ ಸಮರ್, ಕಷ್ಟ ಬರೋದು ನಿಮ್ಮನ್ನು ನಾಶ ಮಾಡೋದಕ್ಕಂತ ಅಲ್ಲ, ನಿಮ್ಮಲ್ಲಿರುವ ಶಕ್ತಿನ ಅರ್ಥ ಮಾಡಿಸೋದಕ್ಕೆ, ನಿಮ್ಮಲ್ಲಿರುವ ಮನುಷ್ಯತ್ವನ ಮನವರಿಕೆ ಮಾಡಿಸೋದಕ್ಕೆ. ಅದಕ್ಕೋಸ್ಕರ ನಾನು ನಿಮ್ಮನ್ನು ಮೆಚ್ಚಿದ್ದೇನೆ, ನೀವು ನನ್ನನ್ನು ಮೆಚ್ಚಿ ಅಷ್ಟೇ.
ಭಾಗ್ಯಶ್ರೀ, ನನಗೆ ಇಲ್ಲದ ಸಲ್ಲದ ವಿಚಾರ ಹೇಳಿ ನನ್ನ ತಲೆ ಕೆಡಿಸಬೇಡ. ನನಗೆ ಇನ್ನೂ ಬಹಳ ಕೆಲಸವಿದೆ ಭಾಗ್ಯಶ್ರೀ, ನಾನಿನ್ನು ಬರ್ತೇನೆ.
ಅಯ್ಯೋ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಅಯ್ಯೋ ಹೋಗೇ ಬಿಟ್ರಾ? ಹೋಗು ಸಮರ್, ಹೋಗು. ಆದ್ರೆ ನಿನ್ನ ಗಂಡನಾಗಿ ನಾನು ಪಡೆದ ಹೋದ್ರೆ ನನ್ನ ಹೆಸರು ಭಾಗ್ಯಶ್ರೀನೇ ಅಲ್ಲ. ವಾವ್, ಏನ್ ನಿನ್ನ ರೂಪ, ಈ ನಿನ್ನ ರೂಪನೇ ನನ್ನ ಕಣ್ಮುಂದೆ ಬಂದು ನಿಂತಂತಾಗ್ತಾ ಇದೆ. ಬಾ, ಒಂದೇ ಒಂದು ಸಾರಿ ನನ್ನ ಅಪ್ಪಿ ಅಲಂಗಿಸಿ I love you Bhagyashree ಅಂತ ಹೇಳು ಬಾ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾನೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನಿಂದೇನೆ.
ನನ್ನ ಉಸಿರಾನೆ, ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀನೇ. ನೀನೇ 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 ತಾಯೇ, ಈ ಜನ್ಮದ ಕಲ್ಪನೆ.
ಇದೇನಿದು? ನಾನು ಇಷ್ಟೋ ತನಕ ಕಂಡಿದ್ದು ಬರೀ ಕನಸ. ಆದ್ರೆ ಈ ಕನಸನ್ನ ನನಸು ಮಾಡಿಕೊಳ್ಳೋದೇ ನನ್ನ ಗುರಿ.